ಈಗಾಗಲೇ ಚನ್ನಪಟ್ಟಣ ನಗರಸಭಾ ವ್ಯಾಪ್ತಿಯಲ್ಲಿ ಬೇಸಿಗೆ ಕಾಲ ಪ್ರಾರಂಭವಾಗಿರೋದು ಅಥವಾ ಗುಜರಿಯವರ ಒಂದು ನೆಗ್ಲಿಜೆನ್ಸಿಯಿಂದ ಎರಡು ಬೆಂಕಿ ಅವಘಡಗಳು ಸಂಭವಿಸಿದ್ದು, ಯಾವುದೇ ರೀತಿಯಾದಂತಹ ಒಂದು ಪ್ರಾಣಹಾನಿ ಅಥವಾ ಯಾವುದೇ ಇದಾಗಿರೋದಿಲ್ಲ. ಬದಲಿಗೆ ಗುಜರಿಯಲ್ಲಿರುವಂತಹ ಹಳೆಯ ಅನುಪಯುಕ್ತ ವಸ್ತುಗಳು ಬೆಂಕಿಗೆ ಆಹುತಿಯಾಗಿರ್ತವೆ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ಸ್ಥಳವನ್ನು ಭೇಟಿ ಮಾಡಲಾಗಿ ಅವರ ಒಂದು ಅಸಡ್ಡೆತನದಿಂದ ಈ ಒಂದು ಬೆಂಕಿ ಅವಘಡ ಸಂಭವಿಸಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ನಗರ ವ್ಯಾಪ್ತಿಯ ಹಾಗೂ ಜನವಸತಿ ಪ್ರದೇಶದಲ್ಲಿರುವಂತಹ ಎಲ್ಲ ಗುಜರಿ ಅಂಗಡಿ ಮಾಲೀಕರಿಗೆ ಈಗಾಗಲೇ ನಾವು ನೋಟಿಸ್ನ ಜಾರಿಗೊಳಿಸಿದ್ದೀವಿ. ಮತ್ತು ಜಾರಿಗೊಳಿಸಲಾಗಿ ಅವರು ಎಲ್ಲ ಗುಜರಿಯವರು ಬಂದು ನಮಗೆ ಒಂದು ವಾರಗಳ ಗಡುವು ಕೊಡಿ, ನಾವು ಅಷ್ಟರಲ್ಲಿ ತೆರವು ಮಾಡ್ತೀವಿ ಮತ್ತು ಜನವಸತಿ ಪ್ರದೇಶದಿಂದ ಹೊರಗಡೆ ಇರ್ತೀವಿ ಅಂದ್ಕೊಂಡು ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ವಾರ ಗಡುವು ನೀಡಿದೆ. ಆ ಗಡುವಿನಲ್ಲಿ ಅವ್ರು ತೆರವು ಮಾಡಲಿಲ್ಲ ಅಂತಂದರೆ ಕಾನೂನು ರೀತಿಯಲ್ಲಿ ನಗರಸಭಾ ವತಿಯಿಂದ ನಾವು ತೆರವು ಮಾಡಲಿಕ್ಕೆ ಕ್ರಮ ವಹಿಸಿದ್ವಿ. ಸುಮಾರು ಇಪ್ಪತ್ತೆಂಟು ಗುಜರಿ ಅಂಗಡಿಗಳೈತೆ ಸರ್. ಆ ಇಪ್ಪತ್ತೆಂಟು ಗುಜರಿ ಅಂಗಡಿಗಳಿಗೂ ನೋಟಿಸ್ ಕೊಟ್ಟಿದ್ದೀವಿ. ಜೊತೆಗೆ ಎಲ್ಲ ಗುಜರಿ ಅಂಗಡಿಗೂ ಸಾರ್ವಜನಿಕ ಪ್ರಕಟಣೆ ಮೂಡಿಸಿದ್ದೀವಿ, ಪೇಪರ್ನಲ್ಲಿ ಇದು ಮಾಡಿದ್ದೀವಿ ಮತ್ತು ಆಟೋ ಪ್ರಚಾರನೂ ಮಾಡಿದ್ದೀವಿ. ಈಗ ಅವರೆಲ್ಲ ಒಪ್ಕೊಂಡಿದ್ದಾರೆ. ಯಾಕೆಂತಂದರೆ ಪ್ರಾಣ ಅನ್ನುವಂಥದ್ದು ಪ್ರತಿಯೊಬ್ಬರೂ ಕೂಡ ಅತ್ಯಂತ ಮಹತ್ವವಾದದ್ದು. ಹಾಗಾಗಿ ವ್ಯಾಪಾರ ವಹಿವಾಟು ಅನ್ನೋದು ಒಂದು ಕಡೆ ಆದರೆ, ಮಾನವನ ಆರೋಗ್ಯ ಮತ್ತು ಅದಕ್ಕೆ ಸಂಬಂಧ ಜೀವಕ್ಕೆ ಸಂಬಂಧಪಟ್ಟಂತೆ ನಾವು ಹೆಚ್ಚಿನ ರೀತಿಯಲ್ಲಿ ಮಹತ್ವವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ ಸರ್. ಸಾ ಶೀಘ್ರದಲ್ಲಿ ತೆರವುಗೊಳಿಸ್ತೀವಿ.